ಡೆಂಗೂ ಬಗ್ಗೆ ತಮ್ಮ ಬಗ್ಗೆ ಒಂದು ನಮ್ಮ ಜಿಲ್ಲೆಯಲ್ಲಿ ನಡೆದಿರುವ ಎಷ್ಟು ಕೇಸಸ್ರ ಬಗ್ಗೆ ನಾವು ಇವತ್ತು ಮಾಹಿತಿ ನೀಡಲಿಕ್ಕಿದ್ದೀನಿ. ಪ್ರತಿ ವರ್ಷ dengue cases ಬರುತ್ತೆ. ಈ ವರ್ಷ ಜನವರಿಯಿಂದ ಹಿಡ್ಕೊಂಡು ಈ ಜೂನ್ ತಿಂಗಳವರೆಗೆ ನಮ್ಮ ಹತ್ರ ನಾವು ಈಗ ರಿಪೋರ್ಟ್ ಆಗಿದ್ದು ನಮ್ಮ ಹತ್ರ 5 ಕೇಸ್ ರಿಪೋರ್ಟ್ ಆಗಿದೆ. ಅದು ಬಂದುಬಿಟ್ಟು ಈಗ ಫೆಬ್ರವರಿಲಿ 1 ಕೇಸ್ ಬಂದಿತ್ತು, ನಂತರ ಏಪ್ರಿಲಲ್ಲಿ 1-2 ಕೇಸ್ ಬಂದಿದ್ದಾವೆ, ಮತ್ತು ಮೇಯಲ್ಲಿ 2 ಕೇಸ್ ಬಂದಿದ್ದಾವೆ. ಹೀಗಾಗಿ ಈಗಾಗಲೇ ಇದ್ರ ಬಗ್ಗೆ ನಾವು ಸರ್ವೆಲೆನ್ಸ್ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದೀವಿ. ನಾವು ಪ್ರತಿ ನಮ್ಮ PHCಯಲ್ಲಿ ಯಾರಿಗೆ ಜ್ವರ, ಡೆಂಗೂ ರೋಗ ಲಕ್ಷಣಗಳು ಬಂದುಬಿಟ್ಟು 4ರಿಂದ 5 ದಿವಸ ಜ್ವರ ಇರುತ್ತೆ. ಆ್ಯಂಟಿಬಯೋಟಿಕ್ಸ್ ಅಂತ ನಾವು ಹಾಸ್ಪಿಟಲ್ ಹೋದಾಗ ಕೊಡ್ತೀವಿ, ಅದು ಕೊಟ್ಟರು ಕಮ್ಮಿ ಆಗ್ತಾಯಿಲ್ಲ. Because dengue ಇದೊಂದು ವೈರಲ್ ಡಿಸೀಸ್. ಅವರಿಗೆ ಕೊಟ್ಟ ತಕ್ಷಣ ಜ್ವರ ಕಮ್ಮಿ ಆಗಲಾರ್ದಾಗ ಇಮಿಡಿಯೇಟಾಗಿ ಡಾಕ್ಟರ್ ಅವ್ರಿಗೆ ತಲೆನೋವು, ಜ್ವರ, ಮೈಕೈ ಬ್ಯಾನಿ ಈ ಥರ ಸಿಮ್ಟಮ್ಸ್ ಇತ್ತು ಅಂದಾಗ ವಾಮಿಟಿಂಗ್, ಅವರಿಗೆ ನಾವು ಡೆಂಗು ಪರೀಕ್ಷೆ ಮಾಡ್ತೀವಿ. ಡೆಂಗು ಪರೀಕ್ಷೆಯು ಒಂದು ಎಲಿಸಾ ಟೆಸ್ಟ್ ಅಂತ ಆಗುತ್ತೆ. ಇದು ನಮ್ಮ DPHL ಲ್ಯಾಬಲ್ಲಿ ಕನ್ಫರ್ಮೇಟ್ರಿ ಟೆಸ್ಟ್ ಇದೆ. ಇಲ್ಲಿ ನಾವು ಸ್ಯಾಂಪಲನ್ನು PHCಯಿಂದ ಅಥವಾ ತಾಲೂಕು ಆಸ್ಪತ್ರೆಯಿಂದ CSCಗಳಿಂದ ಇಲ್ಲಿ ಕಳಿಸಿದರೆ ಕನ್ಫರ್ಮೇಟ್ರಿ ಟೆಸ್ಟಲ್ಲಾಗುತ್ತೆ. ಅಲ್ಲಿ ಮಾಡಿದಾಗ ಈವರೆಗೆ ನಮಗೆ 5 ಪ್ರಕರಣಗಳು ಖಚಿತವಾಗಿ ಪಾಸಿಟಿವ್ ಬಂದಿದ್ದಾವೆ ಮತ್ತು ಅವರೆಲ್ಲ ಗುಣಮುಖರಾಗಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ರೈಟ್ ನಾವು ಆ್ಯಕ್ಟಿವ್ ಕೇಸ್ ಇನ್ನೂ ಪ್ರೆಸೆಂಟ್ ಯಾವುದೂ ನಮ್ಮ ಹತ್ರ ಇಲ್ಲ. ಎಷ್ಟು ಕೇಸ್ ಬಂದಿದ್ದಾವೆ ಅದು ಗುಣಮುಖರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಜನವರಿಯಿಂದ ನಾವೇನು ಫಾರ್ಮೆಟ್ ಪ್ರತಿ ವರ್ಷ ನೋಡ್ತೀವಿ. ಈ ವರ್ಷ ಕೇಸಸ್ಗಳು ಹೆಚ್ಚು ಇರುವುದಿಲ್ಲ. ಆದರೆ ಪಕ್ಕದ ಜಿಲ್ಲೆಗಳಿಂದ ಕಲಬುರಗಿ ಆಗಲಿ ಅಥವಾ ನಮ್ಮ ಜನ ಕೆಲಸ ಮಾಡೋಕ್ಕೆ ಕೆಲವೊಂದು ಬ್ಯಾಂಗ್ಳೂರಿಗೆ ಹೋಗ್ತಾರೆ, ಮುಂಬೈಗೆ ಹೋಗ್ತಾರೆ. ಅಲ್ಲಿಂದ ಏನಾದರೂ ಕಾಯಿಲೆ ಬಂದಾಗ, ಅಲ್ಲಿಂದ ಇಲ್ಲಿ ಬಂದಾಗ ಅವರೇನೋ ತಮ್ಮ ನೇಟಿವ್ ಗ್ರಾಮ ವಿಲೇಜಕ್ಕೆ ಬಂದಾಗ ಅಲ್ಲಿ ಏನದ ಬಂದು ಅವರು ನಮಗೆ ಪಾಸಿಟಿವ್ ಡಿಸೀಸನ್ನು ತರ್ಬೋದು ಒಂದು. ಎರಡನೇದಾಗಿ ಅಲ್ಲಿ ಬಂದ ತಕ್ಷಣ ಅಲ್ಲಿ ನಮ್ಮ ಸೊಳ್ಳೆಗಳು ಕಚ್ಚಿ ಇನ್ನೊಬ್ರು ಕಚ್ಚಿದಾಗ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಸ್ವಲ್ಪ ಔಟ್ಬ್ರೇಕ್ ಆಗುವ ಲಕ್ಷಣಗಳು ಇರುತ್ತವೆ. ಹಾಗಾಗಿ ನಾವು ಇದ್ರ ಬಗ್ಗೆ ಈಗಾಗಲೇ ನಮ್ಮ ವೈದ್ಯಾಧಿಕಾರಿಗಳಿಗೆ ಮಾಸಿಕ ಸಭೆಯಲ್ಲಿ, DHS ಮೀಟಿಂಗಲ್ಲಿ, ನಮ್ಮ CAO madam ಅವರ ನೇತೃತ್ವದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಕ್ರಮಗಳನ್ನು ತಗೊಳ್ಳೋ ಬಗ್ಗೆ ಈಗಾಗಲೇ ಹೇಳಿದ್ವಿ. ಯೂಶಲಿ ಕ್ರಮಗಳಲ್ಲಿ ಏನಿರುತ್ತೆ ಅಂದರೆ ಮೂರು, ನಾವು ಈಗ ಡೆಂಗ್ಯೂಂದ ಪ್ರಕರಣ ನಾವು ಅದನ್ನು ಕಂಟ್ರೋಲ್ ಮಾಡಬೇಕಾಗಿರೋ 3 ಸ್ಟೆಪ್ಸ್ ಇದೆ. ಫಸ್ಟ್ ಆಫ್ ಆಲ್ ಏನಿದೆ ಅಂದರೆ, ಒಂದು ಸೊಳ್ಳೆ ಉತ್ಪತ್ತಿಯನ್ನು ನಮ್ಮ ಮನೆ, ಗ್ರಾಮ ಅಥವಾ ನಮ್ಮ ಊರು ಏನಿದೆ ಅದರ ಸುತ್ತಮುತ್ತ ಕಮ್ಮಿ ಮಾಡಬೇಕು. ಇದಕ್ಕೆ ಮಾಡಲಿಕ್ಕೆ ನಾವು ಲಾರ್ವಾ ಸರ್ವೆ ಅಂತ ಒಂದು ಮಾಡ್ತೀವಿ. ಲಾರ್ವಾನು ನೋಡ್ತೀವಿ ನಮ್ಮ ನೀರಲ್ಲಿ, ನೀರಿನ ತಾಣಗಳಲ್ಲಿ. ಡೆಂಗು ಬಂದುಬಿಟ್ಟು ಯೂಶಲಿ ಕಾಮನ್ ಆಗಿ ಬರೋದು ಇದು ರೋಗ ಡೆಂಗು ಬರೋದು ಈಡೀಸ್ ಸೊಳ್ಳೆಯಿಂದ. ಈಡೀಸ್ ಸೊಳ್ಳೆ ಉತ್ಪತ್ತಿಯಾಗೋದು ಫ್ರೆಶ್ ವಾಟ್ರಿಂದ. ಇದು ಮೋರಿ ನೀರಿಂದ ಬರಲ್ಲ ಜಾಸ್ತಿ, ಮತ್ತು ಹೊಲಸು ನೀರಲ್ಲಿ ಜಾಸ್ತಿ ಉತ್ಪತ್ತಿ ಆಗಲ್ಲ. ಫ್ರೆಶ್ ನೀರು ಅಂದರೆ ನಾವು ಕೇಲು, ಬ್ಯಾರೆಲ್ಲು ಮತ್ತು ಈಗಳಲ್ಲಿ ಏನಾದರೂ ಡೈಲಿ ಡೈಲಿ ನಾವು ಅದನ್ನು ನೀರನ್ನು ಚೇಂಜ್ ಮಾಡ್ತಾಯಿದ್ವಿ. ಇಲ್ಲಿ ಆ ಈಡೀಸ್ ಸೊಳ್ಳೆ ತನ್ನ ತತ್ತಿಯನ್ನು ಹಾಕ್ತದೆ. ಅದು ಆದ ತಕ್ಷಣ that will become a larva, ಅಲ್ಲೇ ಡೆವಲಪ್ ಆಗ್ತದೆ. ನೆಕ್ಸ್ಟ್ 7 ಡೇಸಲ್ಲಿ it will become adult pupa ಆಗಿ ಅಡಲ್ಟ್ ಆಗುತ್ತೆ. ಅಡಲ್ಟ್ ಆದ ತಕ್ಷಣ ಅದು ಅದೇ ಮನೆಯಲ್ಲಿ ಬಂದುಬಿಟ್ಟು ಸೊಳ್ಳೆ ಕಚ್ಚುವ ಚಾನ್ಸ್ ಜಾಸ್ತಿ ಇರ್ತದೆ. ಈಗ ನಾವು ಸೊಳ್ಳೆನ ಮೆನಾನ್ಸ್ ಅದರ ಉತ್ಪತ್ತಿಯನ್ನು ಕಡಿಮೆ ಮಾಡಿದರೆ ನಮಗೆ ಒಂದು one side we will be safer that ಸೊಳ್ಳೆಯಿಂದ spread ಏನು ಮಾಡ್ತದೆ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಎರಡನೇದಾಗಿ ಅಂದ್ಬಿಟ್ಟು ನಾವು ಡಿಸೀಸ್ ಏನಾದರೂ ಜ್ವರ ಸಿಮ್ಟಮ್ಮು ಅಥವಾ ಯಾರಿಗಾರೋ ಒಂದು ಜ್ವರ, ಮೈಕೈ ಬ್ಯಾನಿದೆ, ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋಗಬೇಕು. ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅಲ್ಲಿ we have to take ಡಾಕ್ಟ್ರಿಗೆ ಏನಾದರೂ ಇಫ್ ಜ್ವರ ಕಮ್ಮಿ ಆಗ್ತಾ ಇರಲಿಲ್ಲ ಅಂದರೆ, sir, they will advise the test. ನಾವು ಅದನ್ನು ಟೆಸ್ಟ್ ಮಾಡಿಕೊಂಡು ಖಚಿತ ಮಾಡಬೇಕು. ಮೂರನೇದಾಗಿ ನಾವು ಅದು ಭಯ ಪಡೋದು ಅವಶ್ಯಕತೆ ಇಲ್ಲ. ಯಾಕೆಂದರೆ dengue is a self limiting disease. ಅದಕ್ಕೆ ಜಸ್ಟ್ ಫ್ಲೂಯಿಡ್ಸು, ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಡ್ತಾರೆ. ತೊಗೊಂಡ ತಕ್ಷಣ ಅದು ನೆಕ್ಸ್ಟ್ ಒಂದು 5 to 7 ಡೇಸಲ್ಲಿ ವಾಸಿ ಆಗ್ತದೆ. ಪ್ಲೇಟ್ಲೆಟ್ ಇದರಲ್ಲಿ ಕಾಮನ್ ಆಗಿ ಪ್ಲೇಟ್ಲೆಟ್ ಲೋ ಆಗ್ತಾ ಇರ್ತದೆ, ಸ್ವಲ್ಪ BP low ಆಗ್ತಾಯಿದೆ, ಹೆಡೇಕ್ ಆಗ್ತಾ ಇರ್ತದೆ, ವಾಮಿಟಿಂಗ್ ಆಗೋ ಚಾನ್ಸ್ ಇರ್ತದೆ. Usually patient is immuno compromise ಅಂತ ಹೇಳ್ತೀವಿ. ಅಂದರೆ ಕೆಲವೊಬ್ಬರು ಕುಡಿಯೋರು ಇರ್ತಾರೆ ಚಟಗಳು, ಅವರಲ್ಲಿ ಸ್ವಲ್ಪ ಲಿವರ್ ಇಂಪೇರ್ಡ್ ಇರ್ತದೆ. ಆ ಟೈಮಲ್ಲಿ ಸ್ವಲ್ಪ ಅವರಿಗೆ ಈ ಕಾಯಿಲೆಯಿಂದ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಅಥವಾ ವಯಸ್ಸಾದವರಿಗೆ ಇರ್ತದೆ, ಡಯಾಬಿಟಿಕ್ ಆಗಲಿ, ಹೈಪರ್ ಟೆನ್ಷನ್, ಡಯಾಬಿಟಿಕ್ ಇದ್ದಾಗ ಅವ್ರಿಗೆ ಕೆಲವೊಬ್ಬರು low on anti malignancy drugs ಮೇಲೆ ಇರ್ತಾರೆ. ಅಂಥವ್ರ ಇಮ್ಯುನೋ ಕಾಂಪ್ರಮೈಸ್ ಪೇಷಂಟ್ಸ್ ಅಂತ ಹೇಳ್ತೀವಿ, where the existing disease are the previously. ಅಲ್ಲಿ ಈ ಡಿಸೀಸ್ ಸ್ವಲ್ಪ ಕಾಂಪ್ಲಿಕೇಶನ್ ಮಾಡ್ಬೋದು. ಅದಕ್ಕಾಗಿ ಸ್ವಲ್ಪ ಅಲರ್ಟ್ ಇದ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಇದನ್ನು ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಬೇಗ ವಾಸಿ ಆಗ್ತದೆ.